ಹಾಯ್. ಆಡ್ಸ್ಲಿ ಈಗ? ಆಡ್ಬೇಕು ನೋಡ್ರಿ ಎಲ್ಲರೂ. ನೆಲ್ಲಿಕಾಯಿ ಚಿಕ್ಕದಿದೆ, ನೆಲ್ಲಿಕಾಯಿ ಚಿಕ್ಕದಿದೆ, ಕುಂಬಳಕಾಯಿ ದೊಡ್ಡದಿದೆ, ಕುಂಬಳಕಾಯಿ ದೊಡ್ಡದಿದೆ. ಏಕೋ ಗೊತ್ತಿಲ್ಲ, ಆಹಾ ಏಕೋ ಗೊತ್ತಿಲ್ಲ. ಬಾಳೆಹಣ್ಣು ಉದ್ದಾಗಿದೆ, ಬಾಳೆಹಣ್ಣು ಉದ್ದಾಗಿದೆ, ಸೀಬೆ ಹಣ್ಣು ಗುಂಡಾಗಿದೆ, ಸೀಬೆ ಹಣ್ಣು ಗುಂಡಾಗಿದೆ. ಏಕೋ ಗೊತ್ತಿಲ್ಲ, ಆಹಾ ಏಕೋ ಗೊತ್ತಿಲ್ಲ. ಕಬ್ಬಿಣ ಮಾತ್ರ ಭಾರ ಇದೆ, ಕಬ್ಬಿಣ ಮಾತ್ರ ಭಾರ ಇದೆ, ಹತ್ತಿ ಮಾತ್ರ ಹಗುರ ಇದೆ. ಏಕೋ ಗೊತ್ತಿಲ್ಲ, ಆಹಾ ಏಕೋ ಗೊತ್ತಿಲ್ಲ. ತೆಂಗಿನ ಮರ ಉದ್ದವಿದೆ, ತೆಂಗಿನ ಮರ ಉದ್ದವಿದೆ, ಮಾವಿನ ಗಿಡ ಚಿಕ್ಕದಿದೆ. ಏಕೋ ಗೊತ್ತಿಲ್ಲ, ಆಹಾ ಏಕೋ ಗೊತ್ತಿಲ್ಲ.